हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಹಿಂದಿನ ವರ್ಷದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳ ವಿಡಿಯೋಗಳನ್ನು ಸಹಿತ ಹಾಕಿದ್ದೀನಿ. ಅವುಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅವುಗಳನ್ನು ತಾವುಗಳು ನೋಡ್ಬೋದು. ಶುರು ಮಾಡೋಣ gillu ಪಾಠದ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು. ಸೊ ಮೊದಲಿಗೆ ಏಕಾಂಕಕ್ಕೆ ಪ್ರಶ್ನೆ ನೋಡ್ಕೊಂಡು ಬರೋಣ. ಅದರಲ್ಲಿನೂ ಕೂಡ ಏಕವಾಕ್ಯಮೇ ಉತ್ತರ ಲಿಖಿಯೇ, ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರವನ್ನು ಕೊಡ್ತಕ್ಕಂಥ ಪ್ರಶ್ನೆ. ಗಿಲ್ಹರಿ ಕಿ ಸಮಾಧಿ ಕಹಾ ಬನಾಯಿ ಗಯಿ? ಸೊ ಇಲ್ಲಿ ಈ ಗಿಲಹರಿಯ ಸಮಾಧಿ ಎಲ್ಲಿ ನಿರ್ಮಾಣವನ್ನ ಮಾಡಿದ್ರು? ಇದು ಏಪ್ರಿಲ್ ಎರಡ್ ಸಾವಿರದ ಹದಿನೈದಕ್ಕೂ ಕೇಳಿದ್ದಾರೆ ಮತ್ತು model question paper set one June twenty twenty ಒನ್ಗೆ ಆಗ್ತಕ್ಕಂಥ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿನೂ ಸಹಿತ ಇದು ಕೇಳಿದ್ರು. ಇದರ ಉತ್ತರ ಇದೆ ಮಕ್ಕಳೇ, ಗಿಲ್ಹರಿ ಕಿ ಸಮಾಧಿ ಸೋನ್ಜುಹಿ ಲತಾ ಕೆ ನೀಚೆ ಬನಾಯಿ ಗಯಿ. ಪ್ರಶ್ನೆ ಎರಡು, gillu ಸುರಾಹಿ ಕೆ ಪಾಸ್ ಕ್ಯೂ ಲೇಟ್ ಜಾತಾ ಥಾ? ಏಪ್ರಿಲ್ ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಅದರ ಉತ್ತರ ಇದೆ, gillu ಗರ್ಮಿ ಸೆ ಬಚನೆ ಕೆ ಲಿಯೇ ಸುರಾಹಿ ಕೆ ಪಾಸ್ ಲೇಟ್ ಜಾತಾ ಥಾ. ಮುಂದಿನ ಪ್ರಶ್ನೆ ಇತ್ತು, gillu ಗರ್ಮಿ ಸೆ ಬಚನೆ ಕೆ ಲಿಯೇ ಕ್ಯಾ ಕರ್ತಾ ಥಾ? ಜೂನ್ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದುವೇ ಉತ್ತರ ಇತ್ತು, gillu ಗರ್ಮಿ ಸೆ ಬಚನೆ ಕೆ ಲಿಯೇ ಸುರಾಹಿ ಕೆ ಪಾಸ್ ಲೇಟ್ ಜಾತಾ ಥಾ. ಇನ್ನು ಒಂದು ಅಂಕದಲ್ಲಿರ್ತಕ್ಕಂಥ ಅನುರೂಪದ ಮಾದರಿಯ ಪ್ರಶ್ನೆಗಳಿಗೆ ಹೋಗೋದಾದ್ರೆ, ಸೊ ಇದೊಂದು ಪ್ರಶ್ನೆ ಕೇಳಿದ್ರು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ, gillu ಕಿ ಪೂಂಚ್ ಛಬ್ಬೇದಾರ್ ಫಿರ್ gillu ಕಿ ಆಂಕೆ ಡ್ಯಾಶ್. ಸೊ ಗಿಲ್ಲುವಿನ ಕಣ್ಣುಗಳು ಹೇಗಿದ್ವಪ್ಪ ಅಂದ್ರೆ ಚಂಚಲ್ ಚಮ್ಕಿಲಿ ಅಂತ ಹೇಳ್ತಾರೆ. ಎರಡನೇ ಪ್ರಶ್ನೆ ಒಂದಿತ್ತು, ಕೌವಾ ಕಾವ್ ಕಾವ್ gillu ಡ್ಯಾಶ್. ಇದು ಕೂಡ ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ಅಂಕಕ್ಕಿತ್ತು. gillu ಕಾವ್ ಕಾವ್ ಫಿರ್ gillu ಸಾರಿ ಕೌವಾ ಕಾವ್ ಕಾವ್ ಫಿರ್ gillu ಚಿಕ್ ಚಿಕ್ ಅಂತಕ್ಕಂಥ ಉತ್ತರ ಇತ್ತು.
ಇನ್ನು ದೋ ಅಂಕಕ್ಕೆ ಪ್ರಶ್ನೆ, ಎರಡು ಅಂಕಗಳ ಪ್ರಶ್ನೆಗಳಿಗೆ ಹೋಗೋದಾದ್ರೆ, ಸೊ ಪ್ರಶ್ನೆ ಇದೆ, ಲೇಖಿಕಾ ಕೆ ಪ್ರತಿ gillu ಅಪ್ನಿ ಭಾವನಾ ಕೈಸೆ ಪ್ರಕಟ್ ಕರ್ತಾ ಥಾ? ಸೊ ಲೇಖಿಕಾ ಕೆ ಪ್ರತಿ gillu ಅಪ್ನಿ ಭಾವನಾ ಕೈಸೆ ಪ್ರಕಟ್ ಕರ್ತಾ ಥಾ? ಇದು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ಉತ್ತರ ಇದೆ, ಲೇಖಿಕಾ ಜಬ್ अस्पताल में थी तब gillu उदास रहता था। अपना प्रिय खाद्य काजू बहुत कम खाता था। लेखिका की अस्वस्थता में उनके तकिए के सिरहाने बैठकर अपने नन्हे पंजों से उनके सिर और बाल सहलाता था। ಮುಂದಿನ ಪ್ರಶ್ನೆ ಇದೆ, ಮಹಾದೇವಿ ವರ್ಮಾಜಿ gillu ಕಿ ಜಾನ್ ಕೈಸೆ ಬಚಾಯಿ? ಸುಮಾರು ಒಂದು ಮೂರು ಸಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿದ್ದಾರೆ, ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೆ ಕೇಳಿದ್ದಾರೆ, ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಸಹಿತ ಕೇಳಿದ್ದಾರೆ. लेखिका ने gillu के प्राण इस प्रकार बचाए कि gillu को हौले से उठाकर कमरे में ले आई, फिर रुई से रक्त पोंछकर घावों पर पेनिसिलिन का मरहम लगाई और कई घंटे के उपचार के बाद उसके मुंह में एक बूंद पानी भी टपकाई। ಮುಂದಿನ ಪ್ರಶ್ನೆ ಇದೆ ಮಕ್ಕಳೇ, gillu ಮಹಾದೇವಿ ವರ್ಮಾ ಕೋ ಕೈಸೆ ಚೌಕಾತಾ ಥಾ? ಇದು ಸೊ ಜೂನ್ ಎರಡ್ ಸಾವಿರದ ಹದಿನೈದಕ್ಕೆ ಮತ್ತು ಜೂನ್ ಎರಡ್ ಸಾವಿರದ ಹದಿನೇಳಕ್ಕೆ ಎರಡು ಅಂಕಕ್ಕೆ ಪ್ರಶ್ನೆಯನ್ನ ಕೇಳಿದ್ದಾರೆ. लेखिका को चौंकाने के लिए gillu फूलदानों के फूलों में, पर्दे की चुन्नट में और सोनजूही की पत्तियों में छिप जाता था। ನಾಲ್ಕು ಪ್ರಶ್ನೆ, लेखिका का ध्यान आकर्षित करने के लिए gillu क्या करता था? ಸೊ ಜೂನ್ ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿದ್ದಾರೆ. ಉತ್ತರ ಇದೆ, लेखिका का ध्यान आकर्षित करने के लिए gillu उनके पैर तक आकर सर से पर्दे पर चढ़ जाता था और उसी तेजी से उतरता था। यह क्रम तब तक चलता था जब तक लेखिका उसे पकड़ने के लिए न उठती। ಪ್ರಶ್ನೆ ಐದಿದೆ, gillu ने महादेवी वर्मा की अस्वस्थता में उनका ख्याल कैसे रखा? ಏಪ್ರಿಲ್ ಎರಡ್ ಸಾವಿರದ ಹದಿನೇಳಕ್ಕೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಉತ್ತರ, लेखिका जब अस्पताल में थी तब gillu उदास रहता था, अपना प्रिय खाद्य काजू बहुत कम खाता था। लेखिका की अस्वस्थता में उनके तकिए के सिरहाने बैठकर अपने नन्हे पंजों से उनके सिर और बाल सहलाता था। ಇನ್ನು ಮುಂದೆ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳ ಕಡೆಗೆ ಹೋಗೋಣ. ಪ್ರಶ್ನೆ ಒಂದು, gillu ಕೆ ಅಂತಿಮ ದಿನೋं का ವರ್ಣನ್ ಕೀಜಿಯೇ. ಜೂನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾಲ್ಕು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ದಾರೆ.
गिलहरियों के जीवन की अवधि दो वर्ष से अधिक नहीं होती, अतः gillu की जीवन यात्रा का अंत आ ही गया। gillu ने अंतिम दिन न तो कुछ खाया और न भी बाहर गया। पंजे इतने ठंडे हो रहे थे कि लेखिका ने हीटर जलाकर उष्णता देने का प्रयास भी किए, परंतु कुछ लाभ नहीं हुआ। सुबह की पहली किरण के साथ ही वह चिरनिद्रा में सो गया। लेखिका ने gillu की समाधि सोनजूही की लता के नीचे बनाई। ಪ್ರಶ್ನೆ ಎರಡು, gillu ಕೆ ಕಾರ್ಯಕಲಾಪ ಕೆ ಬಾರೆ ಮೇ ಲಿಖಿಯೇ. ಇದು ಕೂಡ ಜೂನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾಲ್ಕು ಅಂಕಕ್ಕೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. gillu लेखिका के घर में झूलता रहता था। अपनी कांच जैसी आंखों से कमरे के भीतर और खिड़की से बाहर देखता था। जब भी लेखिका लिखने बैठती तब उनका ध्यान आकर्षित करने के लिए वह उनके पैर तक आकर सर से पर्दे पर चढ़ जाता और उसी तेजी से उतरता था। gillu गिलहरियों के झुंड का नेता बना। ठीक चार बजे खिड़की से भीतर आकर अपने झूले में झूलने लगता था। लेखिका को चौंकाने के लिए फूलदानों के फूलों में, पर्दे की चुन्नट में और सोनजूही की पत्तियों में छिप जाता था। प्रश्न ಮೂರು, लेखिका की गैर हाजिरी में gillu ने दिन कैसे बिताए, स्पष्ट कीजिए। gillu अपना प्रिय खाद्य काजू बहुत कम खाता था। लेखिका के कमरे का दरवाजा खुलते ही वह अपने झूले से उतरकर दौड़ता, फिर किसी दूसरे को देखकर उदास होकर वापस अपने घोंसले में जाकर बैठता था। ಗೈರ್ ಹಾಜರಿ ಮೇ gillu ಕೆ ಕಾರ್ಯಕಲಾಪ ಅಂದಾಗ ಈ ಮೂರು ವಾಕ್ಯಗಳನ್ನ ಬರಿಬೇಕು. ಕಡೆಯ ಪ್ರಶ್ನೆ ಇದೆ, gillu ಕೆ ದುಃಖದ ಅಂತ್ಯಕ್ಕೆ ಬಾರೆ ಮೇ ಲಿಖಿಯೇ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ಮೂರು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ಆಲ್ರೆಡಿ ಉತ್ತರವನ್ನ ಹೇಳಿದ್ದೀನಿ, ಇನ್ನೊಂದ್ಸರಿ ನೋಡ್ಕೊಂಡು ಬರೋಣ. गिलहरियों के जीवन के अवधि दो वर्ष से अधिक नहीं होती, अतः gillu की जीवन यात्रा का अंत आ ही गया। gillu ने अंतिम दिन न तो कुछ खाया और न ही बाहर गया। पंजे इतने ठंडे हो रहे थे कि लेखिका ने हीटर जलाकर उष्णता देने का प्रयास भी किए, परंतु कुछ लाभ नहीं हुआ। सुबह की पहली किरण के साथ ही वह चिरनिद्रा में सो गया। लेखिका ने gillu की समाधि सोनजूही की लता के नीचे बनाई. ಸೊ ವಿದ್ಯಾರ್ಥಿಗಳೇ, ಇಷ್ಟಿತ್ತು gillu ಪಾಠದ ಒಂದು ಕಳೆದ ಸಾಲಿನಲ್ಲಿ ಏಪ್ರಿಲ್ ಎರಡ್ ಸಾವಿರದ ಹದಿನೈದರಿಂದ ಹಿಡಿದು ಸೊ ಮಾದರಿ ಪ್ರಶ್ನೆ ಪತ್ರಿಕೆ ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಇರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ.
ನನಗಂತೂ ಭರವಸೆ ಇದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಾದರೂ ಸಂದೇಹಗಳಿದ್ರೆ ತಾವುಗಳು ಕಮೆಂಟ್ ಸೆಷನ್ನಲ್ಲಿ ಪಿನ್ ಸಹಿತ ಮಾಡಬಹುದು. ವಿಡಿಯೋ ನೀವು ನೋಡಿದ ತಕ್ಷಣ ನಿಮ್ಮ ಗೆಳೆಯರ ಬಳಗಕ್ಕೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸೊ ಬಹಳಷ್ಟು ವಿಡಿಯೋಗಳಿದ್ದಾವೆ. ಸೊ ಎಲ್ಲ ವಿಡಿಯೋಗಳನ್ನು ತಮ್ಮ ತರಗತಿಗೆ ಅನುಗುಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆ ಗೆಳೆಯರಿಗೆ, ಫ್ರೆಂಡ್ ಸರ್ಕಲ್ಗೆ, ಸ್ಕೂಲ್ ವಾಟ್ಸಪ್ ಗ್ರೂಪ್ಗಳಿಗೂ ಕೂಡ ತಾವುಗಳನ್ನು ಶೇರನ್ನು ಮಾಡಿ. ಏನಾದರೂ ಕೂಡ ಇಷ್ಟು ಪ್ರಶ್ನೆಗಳನ್ನು ತಾವು ತಯಾರಿ ಖಂಡಿತವಾಗಿ ಮಾಡಲೇಬೇಕು. ಯಾಕಂದರೆ ಬೇಸಿಕ್ಕಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳ ಅಧ್ಯಯನ ಮಾಡಿದರೆ ತಮಗೆ ಓದಿನಲ್ಲಿ ಗೊತ್ತಾಗುತ್ತೆ ಪ್ರಶ್ನೆಗಳು ಯಾವ ಥರನಾಗಿ ಬರ್ತವೆ ಅಂತ. ಸಿಗುವ ಮತ್ತೆ ಹೊಸ ವಿಡಿಯೋಗಳಲ್ಲಿ.